ನಮ್ಮ ಹೆಸ್ ನನ್ ಹೆಸರು ಗಂಗಾವತಿ ಅಂತ. ನಾವು ಬೆಳಗ್ಗಿಂದ ಬ- ಮೂರ್ ದಿವಸದಿಂದ ಸರ್ ಓಡಾಡಿರೋದು ಸ್ಕ್ಯಾನಿಂಗ್ಗೆ. ಇವತ್ತು ಏನ್ ಹೇಳ್ತಿದ್ದಾರೆ, ಬೆ- ಬೆಳಗ್ಗಿಂದ ಆರು ಗಂಟೆಯಿಂದ ನಾವು ಸ್ಕ್ಯಾನಿಂಗ್ ಮಾಡಲ್ಲ, ದುಡ್ಡು ಕಟ್ಟಿದ್ರೆ ಸ್ಕ್ಯಾನಿಂಗ್ ಮಾಡ್ತೀರಿ. ಇದು ಬಡವರ ಹಾಸ್ಪಿಟ್ಲಾ, ಇದು ಸರ್ಕಾರಿ ಹಾಸ್ಪಿಟ್ಲಾ, ಇಲ್ಲಾಂದ್ರೆ ಪ್ರೈವೇಟ್ ಹಾಸ್ಪಿಟ್ಲಾ ಸರ್? ಇದು ಬಡವ್ರ ಜೊತೆ ಆಟ ಆಡ್ತಾ ಇದಾರೆ ಇಲ್ಲಿ.
ಬೆಳಗ್ಗೆಯಿಂದ ಕಾಯ್ತಾ ಇದ್ದಾರೆ ಬಡವರು ಇಲ್ಲಿ.
ದುಡ್ಡು ಕಟ್ಟಿದ್ರೆ ಮಾಡೋದೇನು, ಹಂಗೆ ಇಲ್ಲ ಅಂದ್ರೆ ಫ್ರೀ ಆಗಿ ಮಾಡಲ್ಲ ಅಂತೆ. ಹಂಗಾದ್ರೆ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಏನ್ ಸರ್ ಇಕ್ಕೋಬೇಕಿಲ್ಲಿ
ಎಷ್ಟು ದಿವಸದಿಂದ ಓಡಾಡ್ತಾ ಇದ್ದಾರೆ?
ಸರ್? ನಾವು ಮೂರ್ ದಿವಸದಿಂದ ಸರ್, ನೋಡಿ, ಮೂರ್ ದಿವಸದಿಂದ ಓಡಾಡಿರೋದು. ನಿನ್ನೆ ಹತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ರು. ಇವಾಗ ಬಂದ್ರೆ ನಾವ್ ಮಾಡಲ್ಲಮ್ಮ, ನಮ್ಮ ಮ್ಯಾನೇಜ್ಮೆಂಟ್ ಬೇಡ ಅಂತ ಹೇಳಿದ್ರೆ ಮಾಡಲ್ಲ ಅಂತಿದ್ದಾರೆ. I mean, ನಮ್ ಬ ನಮ್ಮಂತ ಬಡವರೆಲ್ಲ ಏನ್ ಮಾಡ್ಬೇಕು ಸರ್?
ಏನು ಬಂದಿರೋದು?
ನಾವ್ ಬ್ರೈನ್ ಸ್ಕ್ಯಾನಿಂಗ್ ಬಂದಿರೋ ಸರ್.
ಪೇಷಂಟ್ ಕಂಡೀಷನ್ ಯಾವ ಥರ ಇದೆ, ಏನು?
ಸರ್, ಊಟನೇ ತಿನ್ನಕ್ ಆಗ್ತಿಲ್ಲ, ತುಂಬಾ ಎಳಿತಾ ಇದೆ ಈ ತರ ಪೇಸಿಂಗ್, ಮಕ ಕೂಡ ತೊಳೆಯಕ್ಕಾಗಲ್ಲ ಅಂತ ಪೇಷಂಟ್ಸ್ ಎಲ್ಲ ಏನ್ ಮಾಡ್ಬೇಕು? ಅದೇ ಈ ಸರ್ಕಾರ ಮಾಡೋ ಕೆಲ್ಸಗಳು ಇಂಥ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಈ ತರ ಮಾಡ್ತಾ ಇದ್ರೆ ಜನಗಳು ಸಾಯ್ಬೇಕಷ್ಟೇ. ನಮ್ ಸರ್ಕಾರ ಚೀಮಾರಿ ಹಾಕ್ಬೇಕು ಫಸ್ಟ್. ನಮ್ ಸರ್ಕಾರನೂ ಸರಿ ಇಲ್ಲ, ಈಗ ಹಾಸ್ಪಿಟ್ಲ್ ಮ್ಯಾನೇಜ್ಮೆಂಟು ಸರಿ ಇಲ್ಲ. ಇಲ್ಲಿ ಎಲ್ಲಕ್ಕೂ ಹಣ ಹಣ ಹಣ. ಎಲ್ಲಿಂದ ಸರ್ ಬಡವ್ರು ತರೋದು ಹಣಗಳು? ಎಲ್ಲ ಹಣ ತಂದೆ ಮ್ಯಾನೇಜ್ ಮಾಡೋಕ್ಕಾಗುತ್ತಾ? ಎಲ್ರು ಹಣ ಹಣ ಇಕ್ಕೊಂಡೇ ಬರ್ತಾರ.
ಅಳ್ಬೇಡ ನೀನು,
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds, ಎಲ್ಲಾ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಡೈರೆಕ್ಟ್ ಹೇಳು. ಅವ್ರು ಅವ್ರನ್ನ ಎಲ್ಲ ಹೇಳಿದ್ದು
ದುಡ್ಡು ಕಟ್ಟಬೇಕಂತಮ್ಮ.
ನಾಲ್ಕೂವರೆ ಸಾವಿರ ಅಂತ ಸರ್.
ಬಡವ್ರು ಕಾಲು ಕಾಸು ಕೊಡಿದ್ರೆ ಮಾಡ್ಕೋತಾರೆ ಅಂತ ಹೇಳು.
ನಾವನ್ ನಮ್ಮಂತ ಬಡವ್ರು ಎಲ್ಲಿಂದ ತರೋದು? ನಾಲ್ಕೂವರೆ ಸಾವಿರ ಎಲ್ಲ ಕೈಯಲ್ಲಿ ಇಕ್ಕೊಂಡೆ ಬಂದಿರ್ತೀರಾ?
ಇದೇನು ಪ್ರೈವೇಟ್ ಹಾಸ್ಪಿಟ್ಲ್, ಗೌರ್ಮೆಂಟ್?
ಅದೇ ಸರ್ ನಾನು ಕೇಳ್ತಾ ಇರೋದು. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ಲಿ ಇವಾಗ ಹಣ ಕೇಳ್ತಾ ಇದ್ದಾರೆ. ಫಸ್ಟ್ ಎಲ್ಲ ಫ್ರೀ ಮಾಡ್ತಿದ್ರು, ಇವತ್ತು ನಾಲ್ಕೂವರೆ ಸಾವಿರ ಕಟ್ಟಿದ್ರೆ ಮಾಡ್ತೀರಿ, ಇಲ್ಲಾಂದ್ರೆ ಮಾಡಲ್ಲ. ಅಷ್ಟ್ ಮಾತ್ರ ನಮ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಎಲ್ಲ ಫ್ರೀ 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 ಅಂತ ಏನಕ್ಕೆ ಸರ್ ಮಾಡ್ಬೇಕಾಗಿತ್ತು? ಪ್ರತಿಯೊಂದಕ್ಕೂ ಹಣ ಹಣ ಹಣ. ಎಲ್ಲಿಂದ ತರೋದು ಬಡವರು
ಎಲ್ಲಿಂದ ಬಂದಿರೋದು?
ಸರ್? ನಮ್ ದಂಡಿಗನಹಳ್ಳಿ ಸರ್, ಕೋಲಾರ ತಾಲೂಕೆ.
ಯಾವ ತಾಲೂಕು? ಏನು ಹೇಳ್ತಾ ಇದ್ದಾರೆ ಬೆಳಗ್ಗೆಯಿಂದ?
ಬೆಳಗಿಂದ ನಾವ್ ಮಾಡಲ್ಲಮ್ಮ, ನಾವ್ ಸ್ಟಾಪ್ ಮಾಡಿದ್ದೀರಿ, ನಮ್ ಮ್ಯಾನೇಜ್ಮೆಂಟ್ ಮಾಡ್ಬೇಡಿ ಅಂತ ಹೇಳಿದ್ದಾರೆ. ನಾವ್ ಮಾಡ ದುಡ್ಡು ಕೊಟ್ರೆ ಮಾಡ್ತೀರಿ, ನಾಲ್ಕೂವರೆ ಸಾವಿರ ಕಟ್ಟಿ ಮಾಡ್ತೀರಿ ಅಂತ ಹೇಳ್ತಾ ಇದ್ದಾರೆ ಸರ್.
ಇವಾಗ ಮಾಡೋದು.
ಇವಾಗ ಮಾಡಲ್ಲ. ಎಲ್ಲ ಮಾಡ್ಸಿದೀನಿ ಸರ್, ಅಪ್ರೂವಲ್ ಎಲ್ಲ ಬಂದಿದೆ ನೋಡಿ, ಅಪ್ರೂವಲ್ ಕೂಡ ಬಂದಿದೆ ನೋಡಿ ಸರ್, ನೋಡಿ ಸರ್, ಅಪ್ರೂವಲ್ ಕೂಡ ಬಂದಿದೆ. ಆದ್ರೂ ಮಾಡಲ್ಲ ನಾವು ಅಂತಿದ್ದಾರೆ.
ಸರ್, ನನ್ನ ಹೆಸರು ನಾರಾಯಣಪ್ಪ ಅಂತೇಳಿ. ನಾವು ಕರ್ನಾಟಕ ಲಾಸ್ಟ್ ಬಾರ್ಡ್ರಿಂದ ಬರ್ತಾ ಇದ್ದೀವಿ. ನಮ್ಮೂರಿಗೆ ಹೊಟ್ಟೆಯಲ್ಲಿ ಗಡ್ಡೆ ಇದೆ, ಅದಕ್ಕೋಸ್ಕರ ಬಂದು ಮೂರು ದಿವಸದಿಂದ ತಿರ್ಗ್ ತಿರುಗ್ತಾ ಇದ್ದೀವಿ ಸರ್. ಈ ರಿಪೋರ್ಟ್ಸ್ ಎಲ್ಲ ಮಾಡಿಸಿದ್ದೀವಿ ನೋಡಿ ಸರ್.
ರಿಪೋರ್ಟ್ಸ್ ಎಲ್ಲ ಮಾಡಿಸಿದ್ದೀವಿ. ನಿನ್ನೆ ಹೇಳಿದ್ರು, ನಿಮ್ಮವರು ಏನು ನೀರು ತಿಂಡಿ ಏನು ತಿಂದಿರಾ, ನೀರು ಕೂಡ ಕುಡಿದೀರಾ, ಬರಬೇಕು ಬೆಳಗ್ಗೆ ಎಂಟೂವರೆಗೆ ಸ್ಕ್ಯಾನ್ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಬಂದರೆ ದುಡ್ಡು ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದರೆ ಮಾಡಲ್ಲ ಅಂತ ಹೇಳ್ತಾರೆ. ಮೂರು ದಿವಸದಿಂದ ತಿರ್ಗ್ತಾ ಇರೋದು ಸರ್ ನಾವು. ಎಸ್ ಎನ್ ಆರ್ ಆಸ್ಪತ್ರೆಗೆ ಯಾಕೆ ಸರ್ ಬರೋದು? ಗೌರ್ಮೆಂಟ್ ಆಸ್ಪತ್ರೆ ಅಂತೇಳಿ ಬಡವ್ರು ಬರೋದು. ಅದರಲ್ಲಿ ಇಂಥ ಕೆಲಸ ಮಾಡಿದ್ರೆ ಡಾಕ್ಟ್ರು ಏನು ಸರ್ ಮಾಡೋದು? ಸ್ಕ್ಯಾನಿಂಗ್ ತೆಗಿಯಲ್ಲ. ಈಗ ನಾಲ್ಕು ಸಾವಿರದ ಮುನ್ನೂ ಇನ್ನೂರು ರೂಪಾಯಿ ಕಟ್ಟಿದ್ರೆ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಒಳಗೂ ಮಾಡ್ತಾ ಇದ್ದಾರೆ ಸರ್. ಈಗ ದುಡ್ಡು ತಗೊಂಡು ಒಳಗೆ ಮಾಡ್ತಾ ಇದ್ದಾರೆ ಸ್ಕ್ಯಾನ್. ಅವರಲ್ಲೇ ಇಟ್ಟು ಇದ್ದಾರೆ. ಹಂಗಾಗಿದೆ ಸರ್ ನಮ್ಮ ಪರಿಸ್ಥಿತಿ. ಈ ಥರ ಇದೆ ನಮ್ಮಿದು. ಏನು ಮಾಡೋದು?
ಏನ್ ಏನ್ ಹೇಳ್ತಾರೆ ಕೇಳಿದ್ರೆ?
ಆ ದುಡ್ಡು ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದರೆ ಮಾಡಲ್ಲ. ಆ ಮಾತು ನಿನ್ನೆ ಹೇಳಿಲ್ಲ ಸರ್. ನಿನ್ನೆ ಹೇಳಿದ್ರು, ಹೊಟ್ಟೆಗೆ ಏನು ತಿಂದೀರಾ, ನೀರು ಕೂಡ ಕುಡಿದೀರಾ ಬರಬೇಕು ಅಂತ ಹೇಳಿದ್ರು. ಈಗ ಬಂದರೆ ಈ ಥರ ಹೇಳಿದ್ರು. ಈಗ ಎಷ್ಟು ಎಷ್ಟು ಸರ್ ಟೈಮು? ಹನ್ನೆರಡು ಗಂಟೆ ಆಗ್ತಾಯಿದೆ, ಹನ್ನೆರಡು ಗಂಟೆ ಆಗ್ತಾಯಿದೆ. ನಮ್ಮವ್ರು ಕೂತಿದ್ದಾರೆ ಸರ್ ಅಲ್ಲಿ, ಏನೂ ತಿಂದಿಲ್ಲ, ನೀರು ಕುಡ್ದಿಲ್ಲ. ಆ ಥರ ಇದೆ ಸರ್ ಇಲ್ಲಿ ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಆ ಥರ ಇದೆ. ಏನು ಮಾಡೋದು ಸರ್?